ಇದು ಒಂದೇ ಸಮಾಜ ಸೇವೆ ಮಾಡ್ತಾ ಇಲ್ಲ.
ಹ್ಮ್ ಹೌದು.
ಇದು ನಿಮಗೆಲ್ಲ ಇದು ಫಸ್ಟ್ ಟೈಮು ದೊಡ್ಡದು ಅನಿಸುತ್ತೆ. ಯಾರನ್ನ ಬ್ಲಡ್ನ ಅವಶ್ಯಕತೆ ಇದೆ ನನಗೆ ಫೋನ್ ಮಾಡಿದಾಗ ನಮ್ಮದೊಂದು ಗ್ರೂಪ್ ಇದೆ, ಯಾರನ್ನ ಗ್ರೂಪ್ ಅವಶ್ಯಕತೆ ಅಲ್ಲಿ ಹೋಗಿ ಅವ್ರು ರಕ್ತ ಕೊಟ್ಟು ಬರ್ತಾರೆ. ಒಂದು ಒಂದು ರೀತಿ ನನ್ನ ದುಡ್ಡನ್ನ ಹತ್ರ ಇಲ್ಲೇ ಇಲ್ಲ. ನಾನೊಬ್ಬ ಬಡ ಕ್ರೀಡಾಪಟು ಸ್ನೇಹಿತರೆ. ಇದರಲ್ಲಿ ಮೊದಲ ವಿದ್ಯಾರ್ಥಿಗಳು ಅಂದರೆ ರಾಕ್ಲೈನ್ ವೆಂಕಟೇಶ್ ಅವರು, ಜಗ್ಗೆ ಜಗ್ಗೇಶ್ ಅವರು, ಇಷ್ಟು ಸಾರ್ ಕೋಚ್ ಮಾಡಿದ್ದೀನಿ, ಅಂಬರೀಷ್ ಅಣ್ಣವ್ರು ಕೋಚ್ ಮಾಡಿದ್ದೀನಿ, megastar ಪವನ್ ಕಲ್ಯಾಣ್ ಅವರು ಈ ರವಿ ಜಿಮ್ ಪಾರ್ಕ್ ಅಂತ ಇದೆ, ಆ ಪಾರ್ಕ್ನ ಉದ್ಘಾಟನೆಗೆ ಬಂದಿದ್ದರು.
ಹೌದಾ?
ಪುನೀತ್ ರಾಜ್ಕುಮಾರ್ ಅವರು ನಮ್ಮ ಶಾಲೆಯ ಮೊದಲ ವಿದ್ಯಾರ್ಥಿ. ನಾವೇ ಪುಣ್ಯವಂತರು, ನಾವೇ ಭಾಗ್ಯವಂತರು ಅಂತ ಮಹಾನ್ ವ್ಯಕ್ತಿನ ನನ್ನನ್ನು ಕರ್ಕೊಂಡೋಗಿ ರವಿಚಂದ್ರ ಸರ್ ಪರಿಚಯ ಮಾಡಿಸ್ತಾರೆ. ಅಣ್ಣಯ್ಯ ಸಿನಿಮಾ ಸೆಟ್ಟಲ್ಲಿ ಹೋಗಿ ನಾನು ಪರಿಚಯ ಮಾಡಿಸ್ತಾರೆ. ಆಂಧ್ರದಿಂದ megastar chiranjeevi ಬರ್ತಾರೆ, ಅವರು ವ್ಯಾಯಾಮ ಹೇಳ್ಕೊಡ್ಬೇಕಾಗಿ ಬರ್ತದೆ.
ಹ್ಮ್
ಆ ಒಂದು ತಿಂಗಳು ವ್ಯಾಯಾಮ ಹೇಳ್ಕೊಟ್ಟಲ್ಲ, ಅದಕ್ಕೆ ಏನು ಮಾಡೋದು, ದುಡ್ಡು ಕೊಡೋಕೆ ಬರ್ತಾರೆ ಅವರು.
ಓಕೆ, ಅಣ್ಣ, ನೀವಾಗ್ಲೇ ಹೇಳ್ತಿದ್ದೀರಿ ಕಾಶಿ ಬಗ್ಗೆ. ಸಿ, ಈಗ ನಿಮ್ಗೇನೋ ಮನ್ಸಿರುತ್ತೆ ಇದನ್ನೆಲ್ಲ ಮಾಡ್ಬೇಕು ಅಂತ. ಇ- ಇದೆಲ್ಲದಕ್ಕೂ ಮೊದಲು ಸಪೋರ್ಟ್ ಎಲ್ಲಿಂದ ಸಿಗ್ಬೇಕು ಅಂದ್ರೆ ಮನೆಯಿಂದ ಸಿಗ್ಬೇಕು. ಮನೆಯವರು ಇದನ್ನೆಲ್ಲ ಮಾಡೋದಕ್ಕೆ ಸಪೋರ್ಟ್ ಕೊಟ್ಟಾಗ ನೀವು ಅದನ್ನ ಮಾಡೋದಕ್ಕಾಗತ್ತೆ. ಹೇಗೆ ಅಂದ್ರೆ, ಆ, ಈ ನೂರ ಒಂದು ಜನರನ್ನ ಕರ್ಕೊಂಡು ಹೋದ್ರಲ್ಲ, ಮನೆಯಲ್ಲಿ ಹೇಗಿತ್ತು ಸಪೋರ್ಟ್ ನಿಮ್ಮ ಕುಟುಂಬದವ್ರದ್ದು?
ಸ್ನೇಹಿತರೆ, ನಾನು ಇದು ಒಂದೇ ಸಮಾಜ ಸೇವೆ ಮಾಡ್ತಾ ಇಲ್ಲ.
ಹ್ಮ್ ಹೌದು.
ಇದು ನಿಮಗೆಲ್ಲ ಇದು ಫಸ್ಟ್ ಟೈಮು ದೊಡ್ಡದು ಅನಿಸುತ್ತೆ. ನಾನು ಬಾಲ್ಯದಿಂದ, ಅಂದರೆ ನಾನು ಸ್ಕೂಲ್ ಹುಡುಗನಾಗಿದ್ದಾಗಿಂದ ನಾನು ಸಮಾಜ ಸೇವೆಯಲ್ಲಿ ನನ್ನನ್ನು ತೊಡಗಿಸ್ಕೊಂಡಿದ್ದೀನಿ. ಅದು ನಲ್ಲೂ ಎಲ್ಲೂ ಮಾಧ್ಯಮದಲ್ಲಿ ಹೇಳ್ಕೊಂಡಿಲ್ಲ. ಸಣ್ಣ ಉದಾಹರಣೆ ಅಂದರೆ, ನಾನು ನಾಲ್ಕನೇ ಕ್ಲಾಸು, ಐದನೇ ಕ್ಲಾಸು, ಮೂರನೇ ಕ್ಲಾಸು ಓದುವಾಗಲೇ ಯಾರ ಮಕ್ಕಳು ಸ್ಕೂಲ್ ಬಿಟ್ಬಿಟ್ಟು ಮನೆ ಬಿಟ್ಬಿಟ್ಟು ಅದು ದಾರಿ ತಪ್ಪಾಗಿ ಬಂದವ್ರಿಗೆ ನಮ್ಮನೆ ತಗೊಂಡು ಊಟ ಕೊಡ್ತಾಯಿದೆ.
ಹ್ಮ್ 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 ಹ್ಮ್
ನಮಗಿಲ್ಲಾಂದ್ರೂ ಅವ್ರು ಕೊಡ್ತಾಯಿದೆ. ಆಮೇಲೆ ಯಾರಾದರೂ ರಸ್ತೆಯಲ್ಲಿ ಮಲಗಿದ್ರೆ ತೊಗೊಂಡು ಅವ್ರು ಬೆಡ್ಶೀಟ್ ಹೊಸೋದು.
ಹ್ಮ್
ಆಮೇಲೆ ಸಣ್ಣ ಸಣ್ಣ ಮಗು ಇದ್ದಾಗ ಏನಾಗುತ್ತೆ, ಅದೊಂದು ನನಗೊಂದು ಅವಾಗಿಂದನೇ ಬೆಡ್ಡಲ್ಲಿತ್ತು.
ಓಕೆ.
ಸಮಾಜ ಸೇವೆ ಮಾಡ್ದೆ. ಸಮಾಜ ಸೇವೆ ನನಗೆ ಇವತ್ತೇ ಅದು ಹೆಸರು ಬರ್ತಾರೆ, ಅದು ಕಾಲಗಳಲ್ಲಿ ಮಾಡ್ತಾಯಿದ್ದೆ.
<laughs>
ಅದ್ರ ಜೊತೆಲಿ ಏನಾಗುತ್ತೆ, ಪ್ರತಿ ವರ್ಷ ಹತ್ತು ಸಾವಿರ ಜನ ಮಕ್ಳಿಗೆ ಬುಕ್ಸು ಬಟ್ಟೆ ಫ್ರೀ ಕೊಡ್ತಾಯಿದ್ದೆ, ಸ್ಕೂಲ್ ಮಕ್ಳಿಗೆ ಫೀಸ್ ಕಟ್ತಾಯಿದ್ದೆ, ರಾಜ್ಯೋತ್ಸವ ಫಂಕ್ಷನು, ಅಣ್ಣಮ್ಮ ಫಂಕ್ಷನು, ಆಮೇಲೆ ಕಾರ್ಗಿಲ್ ಸತ್ತಂತ ಯೋಧರು ಫ್ಯಾಮಿಲಿನ ಕರೆಸಿ ಸನ್ಮಾನ ಮಾಡೋದಾಗ್ಬೋದು, ಆಮೇಲೆ ಹೋಟೆಲ್ ಮಾಡಿದೆ,
ಹ್ಮ್ ಹ್ಮ್ ಹೋಟೆಲ್ ಕೂಡ ಮಾಡಿದ್ದೀರಿ. ಹಾ, ಫ್ರೀ ಹೋಟೆಲ್ ಪ್ರತಿನಿತ್ಯ ಜನರಿಗೆ ಉಚಿತವಾಗಿ ಹಾ, ಇದು ಕೊಡ್ತೀರಿ. ಹಾ.
ಆಮೇಲೆ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಹಿರಿಯರನ್ನ ಕರೆಸಿ ಸನ್ಮಾನ ಮಾಡೋದಾಗ್ಬೋದು, ಹಿರಿಯ ಪತ್ರಕರ್ತರನ್ನ ಕರೆಸಿ ಸನ್ಮಾನ ಮಾಡೋದಾಗ್ಬೋದು, ಆಮೇಲೆ ಹಿರಿಯ ರಾಜಕಾರಣಿಗಳಾಗ್ಬೋದು, I P S I S ಆಗ್ಬೋದು, ಜಡ್ಜ್ ಜಡ್ಜಸ್ ಆಗ್ಬೋದು, ಎಲ್ಲರೂ ಕರೆಸಿ ನಮ್ಮ ಜಿಮ್ ವಾರ್ಷಿಕೋತ್ಸವದಲ್ಲಿ ಸನ್ಮಾನ ಸಮಾರಂಭ ಕಾರ್ಯ ಕಾರ್ಯಕ್ರಮ ಮಾಡೋದಾಗಲಿ. ಜೊತೆಗೆ ನಮ್ಮ ಜಿಮ್ಮಲ್ಲಿ ಒಂದು ಬ್ಲಡ್ ಬ್ಯಾಂಕ್ ಇದೆ.
ಹ್ಮ್
ಇದನ್ನು ನಾವು ನಲವತ್ತು ವರ್ಷ ನಡ್ಸ್ಕೊಂಡ್ ಬರ್ತಾ ಇದೀವಿ.
ಅಬ್ಬಬ್ಬ.
ಬ್ಲಡ್ ಬ್ಯಾಂಕ್ ಅಂದರೆ ನಾವೆಲ್ಲೂ ಪ್ರಚಾರ ಮಾಡಲ್ಲ.
ಹಾ.
ಯಾರನ್ನ ಬ್ಲಡ್ನ ಅವಶ್ಯಕತೆ ಇದೆ ನನಗೆ ಫೋನ್ ಮಾಡಿದಾಗ ನಮ್ಮದೊಂದು ಗ್ರೂಪ್ ಇದೆ, ನಾವು ಫೋನ್ ಮಾಡ್ಕೋತೀವಿ. ಯಾರನ್ನ ಗ್ರೂಪ್ ಅವಶ್ಯಕತೆ ಅಲ್ಲಿ ಹೋಗಿ ಅವ್ರು ರಕ್ತ ಕೊಟ್ಟು ಬರ್ತಾರೆ.
ಓಕೆ.
ಆದರೆ ರಕ್ತ ಕೊಟ್ಟವ್ರಿಗೆ ನಾನು ಅವ್ರಿಗೆ ಉಚಿತ ಐದು ಕೆ ಜಿ ಫ್ರೂಟ್ಸ್ ಫ್ರೀ ಕೊಡ್ತೀನಿ.
ಓಹೋ.
ನಮ್ಮ ಜಿಮ್ ವಾರ್ಷಿಕೋತ್ಸವದಲ್ಲಿ ಅವ್ರಿಗೆ ಸನ್ಮಾನ ಮಾಡ್ತೀವಿ. ಸೊ ಇದನ್ನ ನಡ್ಸ್ಕೊಂಡ್ ಬರ್ತಾ ಇದ್ದೀನಿ. ಆಮೇಲೆ ಪ್ರತಿ ಸ್ಕೂಲ್ ಹೋಗ್ತೀವಿ. ಇವಾಗ ಸ್ವಲ್ಪ ಎಲ್ಲ ಧರ್ಮಸ್ಥಳಕ್ಕೆ ಹೋಗ್ತೀರಾ, ನಾನು ಧರ್ಮಸ್ಥಳಕ್ಕೆ ಹೋಗ್ತೀನಿ.
ಹ್ಮ್
ಗಾಡಿ ತುಂಬ ತುಂಬ್ಕೋತೀನಿ, ಫ್ರೀ ಬುಕ್ಸು, ಬಟ್ಟೆ, ಫ್ರೀ ಏನೋ ಸ್ವೀಟ್ಸ್ ಆಗ್ಬೋದು, ಬನ್ನು ಗಿನ್ನು ಆಗ್ಬೋದು, ಚಾಕ್ಲೇಟ್ ಏನಾದ್ರು ತುಂಬ್ಕೊಂಡು ಹೋಗ್ತಾ ಇರ್ತೀನಿ. ರಸ್ತೆಯಲ್ಲಿ ಪಾದಯಾತ್ರೆ ಮಾಡ್ತಾ ಇರ್ತಾರೆ, ಅವ್ರಿಗೆಲ್ಲ ಕೊಟ್ಕೊಂಡು ಹೋಗ್ತೀನಿ.
ಹ್ಮ್ ಅವ್ರಿಗೆ ಕೊಟ್ಕೊಂಡು. ಓಹೋ.
ರಸ್ತೆಯಲ್ಲಿ ಹೋಗ್ತಾ ಇರ್ತೀವಿ, ಅದು ಸ್ಕೂಲ್ ಕಾಣುತ್ತೆ, ಹಳೆಯ ಸ್ಕೂಲು.
ಹ್ಮ್
ಹೋಗ್ತೀನಿ ನಾನು, ಎಷ್ಟು ಜನ ಅಲ್ಲಿ ಒಂದು ನೂರು ಬುಕ್ಸ್ ಕೊಟ್ಟು ಬಂದ್ಬಿಟ್ರೆ ಮಕ್ಕಳೆಲ್ಲ ಹಂಚ್ಕೋತಾರೆ, ಒಂದು ನೂರು ಪೆನ್ ಕೊಟ್ಟರೆ ಮಕ್ಕಳೆಲ್ಲ ಹಂಚ್ಕೋತಾರೆ.
ಹ್ಮ್ ಹ್ಮ್
ಈ ಥರ ಸುಮಾರು ವರ್ಷಗಳನ್ನ ಮಾಡ್ತಾಯಿದ್ದೀವಿ.
ಓಕೆ.
ಸೊ ಈ ಫ್ರೀ ಹೋಟ್ಲ್ ಆಗ್ಬೋದು, ಅನ್ನದಾನ ಆಗ್ಬೋದು, ಅದೊಂದೇ ಅಂತಲ್ಲ, ಎಲ್ಲನೂ ಮಾಡ್ತಾಯಿದ್ದೀನಿ. ಸೊ ನನಗೆ ಬಂದಂಥ ಇದರಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಾನು ಮುಖ್ಯವಾಗಿ ಎಮ್ ಎಲ್ ಎ ಅಲ್ಲ, ಎಂ ಪಿ ಅಲ್ಲ, ಬಿಸ್ನೆಸ್ ಮ್ಯಾನ್ ಅಂತ ಅಲ್ವೇ ಅಲ್ಲ, ಫೈನಾನ್ಷಿಯಲ್ ಅಂತ ಅಲ್ವೇ ಅಲ್ಲ. ಒಂದು ಒಂದು ರೀತಿ ನನ್ನ ದುಡ್ಡನ್ನ ಹತ್ರ ಇಲ್ಲೇ ಇಲ್ಲ. ನಾನೊಬ್ಬ ಬಡ ಕ್ರೀಡಾಪಟು ಸ್ನೇಹಿತರೆ. ಹಂಗಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ಸಮಾಜ ಸೇವೆ ಮಾಡೋಕ್ಕಾಗುತ್ತೆ, ಮಾಡಬಲ್ಲೆ, ಮಾಡ್ತಾಯಿದ್ದೀನಿ, ಮುಂದಕ್ಕೂ ಮಾಡ್ತೀನಿ ಸ್ನೇಹಿತರೆ. ಅದು ಬಿಟ್ಟರೆ ನೀವು ಅನ್ಕೊಂಡಾಗೆ ರವಿ ಹತ್ರ ಕೋಟ್ಯಾಧಿಪತಿ ಅಂತ ಅಲ್ವೇ ಅಲ್ಲ. ತುಂಬ ಬಡವ ಸ್ನೇಹಿತರೆ. ನನಗೆ ಬೇಕಾಗಿರೋದು ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಆಶೀರ್ವಾದ ಇದ್ದರೆ ಖಂಡಿತ ನಾನು ಇನ್ನೂ ಏನನ್ನು ಸಾಧನೆ ಮಾಡ್ತೀನಿ ಸ್ನೇಹಿತರೆ. ಆ ನಂಬಿಕೆ ನನಗಿದೆ.
ನನ್ನ ಹತ್ರ ನೂರು ರೂಪಾಯಿ ಇದ್ದಾಗ ಅಟ್ಲೀಸ್ಟ್ ಹತ್ತು ರೂಪಾಯಿ ಆದ್ರೂ ಸಹಾಯ ಮಾಡ್ತೀನಿ ಅನ್ನೋ ಮನ್ಸಿರ್ಬೇಕು. ಒಂದ್ ಲಕ್ಷ ಇದ್ದಾಗ ಒಂದ್ ಐದ್ ಸಾವಿರ ಆದ್ರೂ ಸಹಾಯ ಮಾಡ್ತೀನಿ, ಒಂದ್ ಹತ್ತು ಕೋಟಿ ಇದ್ದಾಗ ನಾನು ಒಂದ್ ಐವತ್ತು ಲಕ್ಷ ಸಹಾಯ ಮಾಡ್ತೀನಿ. ಅಂದ್ರೆ ನಿಮ್ಮ ಕೆಪಾಸಿಟಿ ತಕ್ಕಂಗೆ. ಆದ್ರೆ ಸಹಾಯ ಮಾಡೋ ಗುಣ ಮನಸ್ಸೊಳಗಡೆ ಆ ಒಂದು ಮ- ಮನೋಭಾವ ಇದ್ದಾಗ ಮಾತ್ರ ಬರುತ್ತೆ. ಸೊ ಬಹಳ ಖುಷಿ ಆಯ್ತು ಅಣ್ಣ. ಈ ಜಿಮ್ಮು ಯಾವಾಗ ಶುರು ಮಾಡಿದ?
ಸ್ನೇಹಿತರೆ, ಇದು ಜಿಮ್ ಓಪನ್ ಮಾಡಿ ಮೂವತ್ತ್ನಾಲ್ಕು ವರ್ಷ ಆಯಿತು.
Thirty four years.
ಒಂದು ಲಕ್ಷ ಎಂಬತ್ತು ಸಾವಿರ ಜನ ವಿದ್ಯಾರ್ಥಿಗಳಿದ್ದಾರೆ. ಇದರಲ್ಲಿ ಮೊದಲ ವಿದ್ಯಾರ್ಥಿಗಳು ಅಂದರೆ ರಾಕ್ಲೈನ್ ವೆಂಕಟೇಶ್ ಅವರು, ಜಗ್ಗೆ ಜಗ್ಗೇಶ್ ಅವರು, ಸಿನಿಮಾ ರಂಗದ ಅನೇಕ ದಿಗ್ಗಜರು, ಜೊತೆಗೆ ಪವನ್ ಕಲ್ಯಾಣ್ ಸರ್ ಆಗ್ಬೋದು, ಆಮೇಲೆ megastar chiranjeevi ಸರ್ ಆಗ್ಬೋದು, ನಮ್ಮ ಕನ್ನಡದ ನಟರು ಚ ಶರಣರಾಗ್ಬೋದು, ಹತ್ತು ಹಲವು ಅನೇಕ ಹಿಂದೂದರಾಗ್ಬೋದು, ಇನ್ನೂ ಸುಮಾರು ಜನ ಇದ್ದಾರೆ.
ಹೌದಾ? ಓಕೆ ಓಕೆ.
ನಾನು ದೊಡ್ಡವ್ರಿಗೆಲ್ಲ ಕೋಚ್ ಮಾಡಿದ್ದೀನಿ, ಎಷ್ಟೋ ಸಾರ್ ಕೋಚ್ ಮಾಡಿದ್ದೀನಿ, ಅಂಬರೀಷ್ ಅಣ್ಣವ್ರು ಕೋಚ್ ಮಾಡಿದ್ದೀನಿ, ಅಂದರೆ ಪರ್ಸನಲಾಗೆಲ್ಲ ಎಕ್ಸಸೈಸ್ ಬಗ್ಗೆ ನಾಲೆಜ್ ಎಲ್ಲ ಕೊಟ್ಟಿದ್ದೀನಿ.
ಇದೇ ಜಿಮ್ಮಿಗೆ ಬರ್ತಿದ್ರ?
ಇಲ್ಲೇ ಬರ್ತಾಯಿದ್ರು ಸುಮಾರು ಜನ ಕೋಚ್ ಮಾಡಿದ್ದೀನಿ ಸ್ನೇಹಿತರೆ. megastar ಪವನ್ ಕಲ್ಯಾಣ್ ಅವರು ಈ ರವಿ ಜುಮ್ ಪಾರ್ಕ್ ಅಂತ ಇದೆ, ಆ ಪಾರ್ಕನ ಉದ್ಘಾಟನೆಗೆ ಬಂದಿದ್ದರು. ನಾನೇ ಕರೆಸಿದ್ದೆ, ಇದೇ ಪಾರ್ಕಿಗೆ ಕರೆಸಿ ಮಾತಾಡಿದೆ. ಸೊ ಇದಾಗಿ ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಒಂದು ವಿಷಯ ಏನಪ್ಪ ಅಂದರೆ, puneeth rajkumar ಅವರು ನಮ್ಮ ಶಾಲೆಯ ಮೊದಲ ವಿದ್ಯಾರ್ಥಿ. ಹೀರೋ ಆಗೋಕ್ಕಿಂತ ಮೊದಲು ಅವರು ಬಾಲನಟನಾಗಿಂದ ಹೀರೋ ಆಗೋಕ್ಕೆ ಹೋಗ್ತಾರಲ್ಲ, ಆವಾಗ ನಮ್ಮ ಜಿಮ್ಮಲ್ಲಿ ಬಂದು ಟ್ರೈನ್ ಮಾಡಿಕೊಂಡು ವರ್ಕೌಟ್ ಮಾಡ್ಕೊಂಡು ಹೋದಂಥ ಒಂದು puneeth rajkumar ಅವ್ರನ್ನ ನಾವೇ ಪುಣ್ಯವಂತರು, ನಾವೇ ಭಾಗ್ಯವಂತರು ಅಂತ ಮಹಾನ್ ವ್ಯಕ್ತಿನ ಸ್ಟೂಡೆಂಟ್ ಆಗಿ ಪಡೆದಂಥ ನಿಜವಾಗ್ಲೂ ನಾವ ನಾವೇ ಧನ್ಯವಂತರು.
ಕರೆಕ್ಟ್.
ಸೊ ಈ ರೀತಿಯಾಗಿ ನಮ್ಮ ಜಿಮ್ಮು ಪ್ರಾರಂಭವಾಗ್ತದೆ. ಇಲ್ಲಿ ಒಂದು ಲಕ್ಷ ಎಂಬತ್ತು ಸಾವಿರ ಜನ ವಿದ್ಯಾರ್ಥಿಗಳಿದ್ದಾರೆ. ಈ ಒಂದು ಜಿಮ್ ಓಪನ್ ಮಾಡಿದ್ಮೇಲಿಂದ ನಾನು ಮಾಡಿದಂಥ ಸಮಾಜ ಸೇವೆಯನ್ನು ಗುರುತಿಸಿ, ಆಮೇಲೆ ನಾನು ಮಾಡಿದಂಥ ಈ ಕ್ರೀಡಾ ಸಾಧನೆಯನ್ನು ಗುರುತಿಸಿ ರಾಜ್ಯ ಸರ್ಕಾರ ನನಗೆ ರಾಜ್ಯದ ಅತ್ಯುನ್ನತ ಪ್ರಶಸ್ತಿಯಾದ ದಸರಾ ಶ್ರೀ ಪ್ರಶಸ್ತಿಯನ್ನು ಎರಡು ಬಾರಿ ಕೊಡ್ತಾರೆ, ರಾಜ್ಯ ಪ್ರಶಸ್ತಿ. ಅದಾದಮೇಲೆ ಕ್ರೀಡೆಗಾಗಿ ಮುಡುಪಾಗಿಡುವಂಥದ್ದನ್ನು ಏಕಲವ್ಯ ರಾಜ್ಯ ಸರ್ಕಾರದ ಪ್ರಶಸ್ತಿನ ಕೊಡ್ತಾರೆ, ಮತ್ತು ಉತ್ತಮ ಕ್ರೀಡಾಪಟು ಪ್ರಶಸ್ತಿನ ಕೊಡ್ತಾರೆ. ಜೊತೆಗೆ ಇದೆಲ್ಲ ಸಾಧನೆಯನ್ನು ಗುರುತಿಸಿ ರಾಜ್ಯ ಸರ್ಕಾರ ನನ್ನ ಹೆಸರು ಒಂದು ಬಸ್ ಸ್ಟಾಪ್ನ ಇಟ್ಟಿದ್ದಾರೆ, ರವಿ ಜಿಮ್ ಬಸ್ ಸ್ಟಾಪ್ ಅಂತ. ಆಮೇಲೆ ಒಂದು ರವಿ ಜಿಮ್ ಪಾರ್ಕ್ ಅಂತ ಒಂದಿದೆ, ರವಿ ಜಿಮ್ ಸರ್ಕಲ್ ಒಂದಿದೆ, ರವಿ ಜಿಮ್ ರೋಡ್ ಇದೆ.
ಪಾರ್ಕ್ ಅಂತ ಸರ್ಕಲ್.
ಇದೆಲ್ಲ ಬಂದಿದ್ದಕ್ಕೆ ಒಂದು ಕ್ರೀಡೆಯಿಂದ ಸ್ನೇಹಿತರೆ. ಸೊ ಹಿಂಗಾಗಿ ಇವತ್ತು ಕ್ರೀಡೆಯಿಂದ ನಾನು ಊಟ ಮಾಡ್ತಾಯಿದ್ದೀನಿ, ನನಗೆ ತಪ್ಪಾಗಲಾರ್ದು. ಈ ಇಷ್ಟೆಲ್ಲ ಕ ಮತ್ತು ಇನ್ಕಮ್ ಟ್ಯಾಕ್ಸಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಹತ್ರತ್ರ ಒಂದು ಎಂಬತ್ತೈದು ದೇಶ ಹೋಗಿದ್ದೀನಿ.
ರಾಜ್ಯದ ಪ್ರತಿಷ್ಠ ಪ್ರಶಸ್ತಿಯಾದ ಭಾರತ ಶ್ರೀ, ಭಾರತ ಶ್ರೇಷ್ಠ ಅಂದರೆ ಮಿಸ್ಟರ್ ಇಂಡಿಯಾ, ಭಾರತ ಕುಮಾರ, ಭಾರತ ಉದಯ, ಭಾರತ ಕಿಶೋರ, ಕರ್ನಾಟಕ ಕುಮಾರ, ಕರ್ನಾಟಕ ಕಿಶೋರ, ಕರ್ನಾಟಕ ಕುಮಾರ, ಕರ್ನಾಟಕ ಉದಯ, ಆಮೇಲೆ Mister University, Mister Bangalore, Mister All India University, Shri ದಕ್ಷಿಣ ವಲಯ, ಹೀಗೆಲ್ಲ ಮೂರು ಮೂರು ನಾಲ್ಕು ಪ್ರಶಸ್ತಿನ ತೊಗೊಂಡಿದ್ದೀನಿ. ಜೊತೆಗೆ ಭಾರತದಲ್ಲಿ ತೊಂಬ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇಂಡೋ ಪಾಕಿಸ್ತಾನ ಅಂತ ಒಂದು ಇಂಟರ್ನ್ಯಾಷನಲ್ ಸ್ಪರ್ಧೆ ಆಗ್ತದೆ. ಅದರಲ್ಲಿ ನಾನು ಭಾರತ ತಂಡದ ನಾಯಕನಾಗಿ ಪ್ರಥಮ ಸ್ಥಾನ ಪಡೆದು ಚಿನ್ನದ ಪದಕ ಕೂಡ ನಾನು ತಗೋತೀನಿ. ಇಷ್ಟೆಲ್ಲ ಸಾಧನೆ ಮಾಡಿದಂಥ ನನ್ನ ಗುರುತಿಸಿದ ಸರ್ಕಾರ ಇವತ್ತು ಗೌರವಿಸಿದೆ. ನಿಜವಾಗ್ಲೂ ನಾನು ಚಿರಋಣಿಯಾಗಿದ್ದೆ ಸ್ನೇಹಿತರೆ.
ಓಕೆ, ನೀವು ಅಣ್ಣ, ನೀವು ಹಳ್ಳಿಯಲ್ಲಿ ಬೆಳೆದವರು. ಕೋಲಾರ ಹತ್ರ ಯಾವ ಯಾವ ಹಳ್ಳಿ?
ಕೋಲಾರ ಸಿಟಿ.
ಸಿಟಿನೇ ಸಿಟಿನೇ ಅಲ್ಲೇ ಹುಟ್ಟು ಬೆಳೆದಿದ್ದು. ಈ ಬಾಡಿ ಬಿಲ್ಡಿಂಗ್ ಆಸಕ್ತಿ ಬೆಳೆದಿದ್ದು ಹೆಂಗೆ? ಅಲ್ಲಿ ಯಾಕೆ ಬಂತು ಇದು? ಯಾವ ಏಜಲ್ಲಿ ನಿಮಗೆ ಬಂತದು, ಹೆಂಗೆ ಅಂತ?
ನನ್ನ ಕುಟುಂಬನೇ ಒಂದು ಕ್ರೀಡೆ. ನಮ್ಮಪ್ಪ ಕ ಪೈಲ್ ರೆಸ್ಲರು, ನಮ್ಮಣ್ಣ, ನಮ್ಮ ಚಿಕ್ಕಪ್ಪದ್ರು ಇಬ್ಬರು ಬ್ಯಾಸ್ಕೆಟ್ ಪ್ಲೇಯರ್ಸು, ಅಂಚೇಶ್ಪತ್ ಅಂತ, ಅಕ್ಕು ಸೋಮಶೇಖರ್ ಅಂತ.
ರೆಸ್ಲರ್, ಕರೆಕ್ಟು.
ಸೊ ಅವರಿಲ್ಲ ಅಂದ್ರೆ ನಾವಿಲ್ಲ ಇವತ್ತು.
ಹ್ಮ್ ಹ್ಮ್
ಅವರು ಸ್ಪೋರ್ಟ್ಸ್ ಸ್ಟಾರ್ಟ್ ಮಾಡ್ತಾರೆ, ಅಂಚೇಶ್ಪತ್ ಅಂತ ಮತ್ತು ಆಕರು ಸೋಮಶೇಖರ್ ನಮ್ಮ ಚಿಕ್ಕಪ್ಪದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರನ್ನ ಸ್ಟಾರ್ಟ್ ಮಾ ಅವ್ರನ್ನ ಫಾಲೋ ಮಾಡ್ತಾರೆ ನಮ್ಮ ಅಣ್ಣ ಎ ವಿ ರಮೇಶ್ ಅಂತ. ಅವರು ಅಂತಾರಾಷ್ಟ್ರೀಯ ಕ್ರೀಡಾಪಟು, ಅಥ್ಲೆಟಿಕ್ಸ್.
ಹ್ಮ್
ಅವ್ರನ್ನ ಫಾಲೋ ಮಾಡ್ತೀನಿ ನಾನು, ಇಂಟರ್ನ್ಯಾಷನಲ್ ಬಾ ಬಾಡಿ ಬಿಲ್ಡರ್. ನನ್ನ ತಮ್ಮ ಅವನು ರಾಷ್ಟ್ರೀಯ ಕ್ರೀಡಾಪಟು, ನನ್ನ ತಂಗಿ ಆಲ್ ಇಂಡಿಯಾ ಯೋಗ ಚಾಂಪಿಯನ್.
ಹ್ಮ್
ಇವತ್ತು ಇಡೀ ನಮ್ಮ ಕುಟುಂಬನೇ ಒಂದು ಕ್ರೀಡಾ ಕುಟುಂಬ ಸ್ನೇಹಿತರೆ.
ನನಗೆ ತಂದೆಯವರು ರೆಸ್ಲರ್ ಅನ್ನೋದು ಮಾತ್ರ ಗೊತ್ತಿತ್ತು. ಇಡೀ ಕುಟುಂಬನೇ
ಇಡೀ ಕುಟುಂಬ ನಮ್ಮದು ಕ್ರೀಡಾ ಕುಟುಂಬ. ಹಂಗಾದ್ರೆ ಇಷ್ಟ ಸ್ನೇಹಿತರೆ, ನಿಮ್ಗೆಲ್ರಿಗೂ ಒಂದು ಮನವಿ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ, ನೀವು ಮಕ್ಕಳನ್ನ ಡಾಕ್ಟರ್ ಮಾಡಿ, ಇಂಜಿನಿಯರ್ ಮಾಡಿಸಿ, ಪೊಲೀಸ್ ಆಫೀಸರ್ ಮಾಡಿ, ಉತ್ತಮ ರಾಜಕಾರಣಿ ಮಾಡಿ, ದುಡ್ಡು ಮಾಡಿ, ಆಸ್ತಿ ಮಾಡಿಸಿ, ಜೊತೆಗೆ ಉತ್ತಮ ಕ್ರೀಡಾ ಮನೋಭಾವನ ಬೆಳೆಸ್ಕೊಳ್ಳೋ ಮಾತನ್ನು ನನ್ನ ಮುಖಾಂತರ ಕೇಳ್ಕೊತೀನಿ.
ಕ್ರೀಡಾ ಕುಟುಂಬ.
ಮನವಿ ಮಾಡ್ಕೊಳ್ಳಿ ಸ್ನೇಹಿತರೆ. ಆರೋಗ್ಯವೇ ಭಾಗ್ಯ. ನಮಗೆ ನೂರು ಕಷ್ಟ ಇರ್ತದೆ, ನೂರು ಪ್ರಾಬ್ಲಮ್ಸ್ ಇರ್ತದೆ, ನೂರು ನೋವು ಇರ್ತದೆ, ನೂರು ದುಃಖ ಇರ್ತದೆ, ನೂರಷ್ಟು ಆಸ್ತಿ ಇರ್ತದೆ. ಆದರೆ ಮನುಷ್ಯನಿಗೆ ಕಾಯಿಲೆ ಅಂತ ಬಂದಾಗ ಇವೆಲ್ಲ ಮರ್ತೋಗ್ತೀವಿ. ಬರೀ ಕಾಯಿಲೆ, ಆಸ್ಪತ್ರೆ, ಆಸ್ಪತ್ರೆ, ಕಾಯಿಲೆ ಅಂತ ಶುರು ಆಗ್ಬಿಡ್ತದೆ.
ಹ್ಮ್
ನೆನ್ಪಿಟ್ಕೊಳ್ಳಿ, ಆರೋಗ್ಯವೇ ಭಾಗ್ಯ.
ಅಲ್ಲಿಂದ ಹೆಂಗ್ ಬಂದ್ರಿ ಬೆಂಗಳೂರಿಗೆ? ಕೋಲಾರದಿಂದ?
ಮಾಮೂಲಿ ಇನ್ಕಮ್ ಟ್ಯಾಕ್ಸಲ್ಲಿ ಕೆಲಸ ಸಿಗುತ್ತೆ ಕ್ರೀಡೆಯಿಂದ.
ಹ್ಮ್ ಹ್ಮ್
ಇನ್ಕಮ್ ಟ್ಯಾಕ್ಸಲ್ಲಿ ಕೆಲಸ ಸಿಕ್ಕಿದ್ಮೇಲೆ ವಾಪಸ್ ಬೆಂಗಳೂರು ಬಂದು ಸೆಟ್ಲ್ ಆಗ್ತೀವಿ ಇಲ್ಲೇ.
ಹ್ಮ್ ಇಲ್ಲೇ ಇರ್ತೀರಿ. ಈ ಸಿನಿಮಾ ನಂಟು ನಿಮ್ಗೆ ಫಸ್ಟ್ ಎಲ್ಲಿಂದ ಅಣ್ಣ ಶುರುವಾಗಿದ್ದು? ಫಸ್ಟ್ ಸಿನಿಮಾ ಅಂತ ಟಚ್?
ನಾನು ಸಿನಿಮಾಗೆ ನಾನು ಬರೋ ಉದ್ದೇಶ ನನಗೆ ಇರಲಿಲ್ಲ.
ಹ್ಮ್
ಹಿಂದೂದರ್ ಅಂತ ಅವರು ಇರ್ತಾರೆ, ಆಕ್ಟರ್ ಇರ್ತಾರೆ, ತೀರ್ಕೊಂಡಿದ್ದಾರೆ ತೀರ್ಕೊಂಡಿದ್ದಾರೆ ಅವರು ನನಗೆ ಆತ್ಮೀಯ ಸ್ನೇಹಿತರು.
ಆಕ್ಟರ್ ಆಕ್ಟರ್ ನಮ್ಮ ದಾವಣಗೆರೆ ಅವರು. ಹ್ಮ್ ಹೌದು.
ನಾವು ಅಲ್ಲಿಗೆ ಒಟ್ಟಿಗೆ ವರ್ಕೌಟ್ ಮಾಡ್ತಾ ಇರ್ತೀವಿ.
ಅವರು ಅವರು ಅವ್ರ ಮಿಸಸ್ ಒಟ್ಟಿಗೆ ಇದು ಮಾಡ್ಕೊಂಡ್ರು.
ಇದ್ದಾಗ ಅವ್ರೇನು ಮಾಡ್ತಾರೆ, ನನ್ನನ್ನು ಕರ್ಕೊಂಡೋಗಿ ರವಿಚಂದ್ರ ಸರ್ ಪರಿಚಯ ಮಾಡಿಸ್ತಾರೆ.
ಓ ಓಕೆ.
ರವಿಚಂದ್ರನ್ ಅವ್ರು ಪರಿಚಯ ಮಾಡಿಸ್ತಾರೆ.
ಅಣ್ಣಯ್ಯ ಸಿನಿಮಾ ಸೆಟ್ಟಲ್ಲಿ ಹೋಗಿ ನಾನು ಪರಿಚಯ ಮಾಡಿಸ್ತಾರೆ, ಸರ್ ರವಿ ಅವರು ಬಾಡಿ ಬಿಲ್ಡರ್ ಹಂಗೆ ಅಂತ. ಸರ್ ಆಯಿತು ಅಂತ ಸುಮ್ಮನೆ ಆಗ್ಬಿಡ್ತಾರೆ. ಅದಾದ್ಮೇಲೆ ಏನಾಗುತ್ತೆ, ಆಂಧ್ರದಿಂದ megastar chiranjeevi ಬರ್ತಾರೆ.
ಹ್ಮ್.
ಅವರು ವ್ಯಾಯಾಮ ಹೇಳ್ಕೊಡ್ಬೇಕಾಗಿ ಬರ್ತದೆ, ಪರಿಸ್ಥಿತಿ ಎಕ್ಸಸೈಸ್ ಹೇಳ್ಕೊಡ್ಬೇಕು ಅಂತ ನನ್ನ ಕರ್ಕೊಂಡು ಹೋಗ್ತಾರೆ.
ಹೌದಾ?
ಸೊ ಅವ್ರಿಗೆ ವ್ಯಾಯಾಮ ಎಲ್ಲ ಹೇಳ್ಕೊಡ್ತೀನಿ ಬೆಂಗಳೂರಲ್ಲಿ.
ಎಲ್ಲಿ, ಬೆಂಗಳೂರಿಗೆ?
ಸೊ ಅವ್ರಿಗೊಂದು ತಿಂಗಳು ವ್ಯಾಯಾಮ ಹೇಳ್ಕೊಡ್ತೀನಿ. ಅದಾದಮೇಲೆ ಏನು ಮಾಡ್ತಾರೆ, ನನ್ನನ್ನು ಮತ್ತೆ ಅವರು ಚಿರಂಜೀವಿ ಸರ್ ಹೇಳ್ತಾರೆ, ರವಿಗೊಂದು ಕ್ಯಾರೆಕ್ಟರ್.
ಹ್ಮ್.
ಆ ಒಂದು ತಿಂಗಳು ವ್ಯಾಯಾಮ ಹೇಳ್ಕೊಟ್ಟಲ್ಲ, ಅದಕ್ಕೆ ಏನು ಮಾಡೋದು, ದುಡ್ಡು ಕೊಡೋಕೆ ಬರ್ತಾರೆ ಅವರು.
ಹ್ಮ್.
ನಾನು ಅದನ್ನ ಇಸ್ಕೊಳ್ಳಲ್ಲ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್. Daily ಮಾಧ್ಯಮ ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದ್ರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನು ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡ್ಬೇಕಂತಿದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.